ನಮಸ್ತೆ ವೀಕ್ಷಕರೇ, ಏನ್ರೀ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಿಮ್ಮನ್ನು ಒಂದು ಸಿದ್ದರಾಮೇಶ್ವರರ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ತಮ್ಮಡಿಹಳ್ಳಿ ಅನ್ನೋ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸಿದ್ದರಾಮೇಶ್ವರರು ವಚನಕಾರರಾಗಿ ಹಾಗೆ ಶಿವಶರಣರಾಗಿ ಅನೇಕ ಕಾಯಕವೇ ಕಾಯಕವೇ ಬಸವಣ್ಣವರ ತತ್ವಗಳನ್ನು ಪಾಲಿಸಿ ಕಾಯಕವೇ ಕೈಲಾಸ ಅಂತ ದುಡಿದವರು. ಇದು ತಮ್ಮಡಿಹಳ್ಳಿ ಅನ್ನೋ ಊರು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿಯಿಂದ ಹೊಸದುರ್ಗ ರೋಡ್ ಕಡೆ ಹೋಗಬೇಕಾದ್ರೆ ಕೆರೆ ಸುರಗನಹಳ್ಳಿ ಅಂತ ಒಂದು ಗ್ರಾಮ ಸಿಗ್ತದೆ. ಅಲ್ಲಿ ಬಲಭಾಗಕ್ಕೆ ಸುಮಾರು ಎರಡು ಕಿಲೋಮೀಟರ್ ಕ್ರಮಿಸಿದರೆ ತಮ್ಮಡಿಹಳ್ಳಿ ಅನ್ನೋ ಗ್ರಾಮ ಸಿಗ್ತದೆ. ಆ ಗ್ರಾಮದಲ್ಲಿ ಸಿದ್ದರಾಮೇಶ್ವರರು ಸಿದ್ದರಾಮೇಶ್ವರರು ಪೂಜೆ ಮಾಡಿರುವಂಥ ಪುಣ್ಯಕ್ಷೇತ್ರವಿದು. ಇದು ನಮ್ಮೂರಲ್ಲಿ ಒಂದು ಮಾತಿದೆ, ಸಿದ್ದರಾಮಣ್ಣವರು ದಸರಾ ಕೊಡಬೇಕಾದ್ರೆ ಇಡೀ ಏನು ತೋಟ ಹೊಲ ಇದೆ ಎಲ್ಲ ಹಸಿರು ತುಂಬಿರುತ್ತೆ ಅಂತ. ಸಿದ್ದರಾಮಣ್ಣ ಓಡಬೇಕಾದ್ರೂ ಹಸಿರು ಛತ್ರಿ ಹಿಡಿತಾರೆ ಅಂತ ಅನ್ನೋ ಪ್ರತೀತಿ ಇದೆ. ಹಾಗೆ ದಸರಾ ಟೈಮಲ್ಲಿ ಒಳ್ಳೆ ಹಿಂಗಾರು ಮಳೆ ಆಗಿ ಎಲ್ಲ ಎಲ್ಲ ರಾಗಿಗಳು ಒಳ್ಳೆ ಸಮೃದ್ಧವಾಗಿ ಬೆಳೆದು ಹಸಿರು ಹೊದ್ದು ಮೈಸಿರಿ ಕಾಣ್ತಾ ಇರ್ತದೆ. ಅದನ್ನು ನೀವು ಇಲ್ಲಿ ನೋಡ್ಬೋದು. ಆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕಾಣಿಸ್ತಾ ಇದೆ ನಿಮಗೆ ಅಕ್ಕಪಕ್ಕ. ತುಂಬ ಚೆನ್ನಾಗಿ ಒಳ್ಳೆ ಮಳೆ ಬೆಳೆ ಆಗಿರೋದ್ರಿಂದ ತುಂಬ ಹಸಿರು ಮೈ ಹಸಿರು ಮೈಸೂರಿನ ನೋಡ್ತಾ ಇರ್ಬೋದು ನೀವು. ಹಾಗೆ ಈ ಈ ಸಿದ್ದರಾಮೇಶ್ವರ ಗದ್ದಿಗೆಗಳಲ್ಲಿ ಎಳ್ನೋಡು, ಭಟ್ರಳ್ಳಿ ಇದಕ್ಕೆ ತುಂಬ ಸಮೀಪವಿದೆ. ಸುಮಾರು ಎರಡೆರಡು ಕಿಲೋಮೀಟ್ರ್, ಮೂರು ಮೂರು ಕಿಲೋಮೀಟ್ರ್ ಡಿಫ್ರೆನ್ಸಲ್ಲಿ ಎಳ್ನೋಡು, ತಮ್ಮಡಿಹಳ್ಳಿ, ಈ ಥರ ಭಟ್ರಳ್ಳಿ ಎಲ್ಲದಕ್ಕೂ ಮೂರು ಮೂರು ಕಿಲೋಮೀಟ್ರು. ನೀವು ಯಾವತ್ತಾದರೂ ಒಂದು ದಿವಸ ಸಿದ್ದರಾಮೇಶ್ವರ ಗದ್ದಿಗೆಗಳ ಪ್ರವಾಸ ಮಾಡಬೇಕು ಅಂತ ಬಂದಾಗ ದಯವಿಟ್ಟು ತಮ್ಮಡಿಹಳ್ಳಿ ಅನ್ನೋ ಊರಿಗೂ ಬನ್ನಿ. ಭಟ್ರಳ್ಳಿ ಹತ್ರ ಇದೆ, ಮತ್ತು ಎಳ್ನೋಡು ಹತ್ರ ಇದೆ. ಎಲ್ಲ ಗದ್ದಿಗೆಗಳನ್ನು ನೋಡಿಕೊಂಡು ಆ ಪರಮಾತ್ಮನ ಧ್ಯಾನ ಮಾಡ್ಕೊಂಡು ಹೋಗ್ಬೋದು. ಇನ್ನೇನು ಇದು ಊರಿನ ಮುಂದೆ ಕೆರೆ ನೋಡ್ತಾ ಇದ್ದೀರಾ. ಸಿದ್ದರಾಮೇಶ್ವರ ಕುರುಹುಗಳಲ್ಲಿ ಇದು ಒಂದು. ಯಾಕೆಂದರೆ ಸಿದ್ದರಾಮೇಶ್ವರ ಕೆರೆ ಕಟ್ಟೆ ಕಟ್ಟಿಸಿದ್ರು ಅಂತ ನೀವು ವಚನ ಸಾಹಿತ್ಯದಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೀರಾ. ಮತ್ತು ಅದೇ ರೀತಿ ನಮ್ಮ ಊರಿನ ಮುಂದೆ ಒಂದು ಕೆರೆ ಇರೋದು ತುಂಬ ವಿಸ್ಮಯಕಾರಿ. ಯಾಕೆಂದರೆ ಸಿದ್ದರಾಮೇಶ್ವರರು ಕೆರೆ ಕಟ್ಟೆ ಕಟ್ಟಿಸಿರೋದಕ್ಕೆ ಈ ಥರ ಈ ಥರ ಇರೋ ಕೆಲವೊಂದು ಸಂಗತಿಗಳು ಸಾಕ್ಷಿ ಆಗ್ತಾಯಿದೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮಗೆ ಸಿದ್ದರಾಮೇಶ್ವರ ದೇವಸ್ಥಾನ ದರ್ಶನ ಮಾಡಿಸ್ತೇವೆ, ಇನ್ನೂ ಹೆಚ್ಚಿನ ಮಾಹಿತಿಗಳು ಕೊಡ್ತೇವೆ. ಹಾಗಾಗಿ ಇನ್ನೂ ಸ್ವಲ್ಪ ಸಮಯ ಬೇಕು ನಮಗೆ. ಪೂರ್ತಿ ವಿಷಯಗಳನ್ನು ನಾವು ನಿಮಗೆ ತಲುಪಿಸ್ತೀವಿ. ಖಂಡಿತ ನಮ್ಮ ಚಾನಲ್ ಫಾಲೋ ಮಾಡ್ತೀರಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ನಮಗೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಸಲ್ಲಿಸ್ತೇನೆ.
ನನ್ನಯ್ಯ ಸುಳಿ ಸುವಲಾಗಿ ಆ ದೇವರು ಕಟ್ಟಿದ ಲೋಕದಲ್ಲಿ.
ಶ್ರೀ ಗುರುಸಿದ್ದರಾಮೇಶ್ವರ ಸ್ವಾಮಿ ಪ್ರಸನ್ನ. ಶ್ರೀ ಗುರುಸಿದ್ದರಾಮಯ್ಯ ಸುಕ್ಷೇತ್ರ ತಮ್ಮಡಿಹಳ್ಳಿಯಲ್ಲಿ ನಾವು ಹಿಂದಿಂದಲೂ ದಾಸೋಹ ಮಾಡಬೇಕು ಮಾಡಬೇಕು ಅಂತ ಒಂದು ಮಾತಾಡ್ಕೊಂಡೇ ಬಂದವು. ಆದರೆ ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಸುಮಾರು ಮೂರು ತಿಂಗಳ ಹಿಂದೆ ಕಾಲ ಕೂಡಿ ಬಂದು ನಮ್ಮೂರಿನ ಕೆಲವು ಪ್ರಮುಖರೆಲ್ಲ ಸೇರ್ಕೊಂಡು ದೇವಸ್ಥಾನದ ಹತ್ರ ಒಂದು ತೀರ್ಮಾನ ಮಾಡಿ ಪ್ರತಿ ಸೋಮವಾರ ದಾಸೋಹ ಒಂದು ವ್ಯವಸ್ಥೆ ಮಾಡಿ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಮಾ ತೀರ್ಮಾನ ಮಾಡಿ ಮಾಡಿದ್ದೀವಿ. ಈ ದಾಸೋಹಕ್ಕೆ ಸುಮಾರು ಪ್ರತಿ ಸೋಮವಾರ ಮುನ್ನೂರಿಂದ ನಾನ್ನೂರು ಜನ ಊಟ ಮಾಡ್ತಾರೆ. ಇದಕ್ಕೆ ಎಳ್ನೋಡು, ಕೆರೆ ಸುರಗನಹಳ್ಳಿ, ಗೊಲ್ಲರಹಟ್ಟಿ, ಕೆಂಕೆರೆ, ಹುಳಿಯಾರು ಎಲ್ಲ ಕಡೆಯಿಂದಲೂ ಭಕ್ತರು ಬರ್ತಾರೆ. ನಮ್ಮೂರಿನವರು ಕೆಲವರು ಬೇಕಾದರೆ ಊಟ ಮಾಡ್ತಾರೆ, ಅದಕ್ಕೆ ನಿರ್ಬಂಧ ಇಲ್ಲ. ಯಾರು ಬಂದರೂ ಊಟ ಹಾಕ್ತೀವಿ. ಇಂಥ ಒಂದು ವ್ಯವಸ್ಥೆ ಸುಮಾರು ಈಗ ಮೂರು ತಿಂಗಳಿಂದ ನಡ್ಕೊಂಬರ್ತಾ ಇದೆ. ಇನ್ನು ಮುಂದೆ ಇದು ಹೆಚ್ಚಿನ ರೀತಿಯಲ್ಲಿ ದೊಡ್ಡದಾಗಿ ಒಂದು ವ್ಯವಸ್ಥೆ ಆಗಬೇಕು ಅಂತ ನಮ್ಮೆಲ್ಲರ ಆ ಕಲ್ಪನೆ ಆಗಿದ್ದು, ಆ ಕಲ್ಪನೆಯಂತೆ ಇನ್ನೂ ನಾವು <clears throat> ಒಂದು ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮುಂದೂಟು ಮುಂದೆ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ಈ ಈ ಒಂದು ದಾಸೋಹ ನಿಧಿಗೆ ನಮ್ಮದೊಂದು ಅಕೌಂಟ್ ಐತೆ. ಅಕೌಂಟ್ಗೆ ಬೇಕಾದಂಥ ಭಕ್ತರು ದುಡ್ಡು ಹಾಕಿ ರಸೀದಿ ಪಡೆಯಬಹುದು. ಆಮೇಲೆ ಇನ್ನೂ ದವಸ ಧಾನ್ಯ ಏನು ಕೊಟ್ಟು ಸಹ ಅದಕ್ಕೆ ತಕ್ಕನಾದ ಒಂದು ರಸೀತಿ ಕೊಡ್ತೀವಿ. ಆಮೇಲೆ ಕೊಟ್ಟಂಥ ಭಕ್ತಾದಿಗಳು ಬಂದು ಊಟ ಮಾಡ್ಕೊಂಡು ಹೋಗೋ ಒಂದು ವ್ಯವಸ್ಥೆಯೂ ಇರುತ್ತೆ. ಇನ್ನೂ ಇನ್ನೊಂದು ವಿಶೇ ವಿಶೇಷವಾಗಿ ಈ ಸಾರಿ ಒಂದು ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಪ್ರತಿ ವಾರಕ್ಕೆ ಎರಡು ಮೂರು ರುದ್ರಾಭಿಷೇಕಗಳಾಗ್ತವೆ. ಆ ರುದ್ರಾಭಿಷೇಕಕ್ಕೆ ಖರ್ಚು ಸುಮಾರು ಬರುತ್ತೆ. ಅದಕ್ಕೆ ಐದು ಸಾವಿರ ರೂಪಾಯಿ ಕಟ್ಟಿಸ್ಕೊಂಬಿಟ್ಟು ಅವರ ಹೆಸರಿನಲ್ಲಿ ಪಂಚಾಮೃತಾಭಿಷೇಕ ಮತ್ತು ಅವತ್ತಿನ ಒಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾಯಿದ್ದೀವಿ. ಅಂತ ಯಾರು ಮಾಡಿಸೋಂಥ ಭಕ್ತಾದಿಗಳಿದ್ದರೆ ಐದು ಸಾವಿರ ರೂಪಾಯಿ ಕಟ್ಟಿರೆ ಅವರ ಹೆಸರಿನಲ್ಲಿ ಪಂಚಾಮೃತ ಅಭಿಷೇಕ ಮತ್ತು ಊಟ, ಅವರ ಕುಟುಂಬದವರ ಹೆಸರಿನಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗುವುದು. ಇನ್ನೂ ಹೆಚ್ಚಿನ ಒಂದು ಈ ಒಂದು ದಾಸೋಹಕ್ಕೆ ಎಲ್ಲರೂ ಹೆಚ್ಚಿನ ಒಂದು ಸಹ ಕೈಗೂಡಿಸಿ ಈ ಕಾರ್ಯವನ್ನು ಸುಸೂತ್ರವಾಗಿ ನಡೆಸಿಕೊಳ್ಬೇಕು ಅಂತ ಭಕ್ತರು ಹಾಗೂ ಗ್ರಾಮಸ್ಥರು ಎಲ್ಲರೂ ಕಳಕಳಿಯ ಮನವಿ.